ನನಗೆ ಸೆಕೆಂಡ್ ಸೃಷ್ಟಿ ಬಂದ್ಬಿಟ್ಟು ವಿದ್ಯಾಧರನ್ ಸರ್ ಮಾಡಿದ್ದಾರೆ. ನನ್ನ ರೀಬರ್ತ್ ಅಂತಾನೆ ನಾನು ಹೇಳ್ಬೋದು. ಏಪ್ರಿಲ್ 6 ನನ್ನ ಗೆದ್ದಿದ್ದು ಒಂದು ತಿಂಗಳ ನಂತರ, I think second runner up ಗೆದ್ದಿ ಒಂದು ತಿಂಗಳ ನಂತರ I to start my career for all the ads. I had to start. ಅಷ್ಟರಲ್ಲಿ ನನಗೊಂದು ಮೇಜರ್ ಆಕ್ಸಿಡೆಂಟ್ ಆಯ್ತು. ನನ್ನ ಫ್ರೆಂಡ್ಸ್ ಜೊತೆ ಹೊರಗೋದಾಗ I met with an accident Hosakote ಹೊಸ ರೋಡಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಅಲ್ಲಾದ್ಮೇಲೆ I was ಎಷ್ಟು ನೋವು ಅಂದ್ರೆ ಹೇಳಕ್ಕಾಗಲ್ಲ. ಬೆನ್ಮೂಳೆ ಸರಿ ಇರಬೇಕು, ಅದೇ ಸರಿ ಇಲ್ಲ ಅಂದ್ರೆ ಬಗ್ಗಕ್ಕಾಗಲ್ಲ, ಏನೋ ಒಂದು ಆಕ್ಟಿವಿಟಿ ಮಾಡೋಕ್ಕಾಗಲ್ಲ, ಒಂದು ವಸ್ತು ಹಿಡಿಯೋಕ್ಕಾಗಲ್ಲ, ಡ್ರೈವಿಂಗ್ ಇರಲಿ ರೈಡಿಂಗ್ ಇರಲಿ ಏನು ಮಾಡೋಕ್ಕಾಗಲ್ಲ. ನಾನು 23 years I was, ನಂಗೆ ತುಂಬಾ ಭಯ ಇತ್ತು, ಏನಪ್ಪ ಈ ವಯಸ್ಸಿಗೆ ಮುರ್ಕೊಂಡ್ಬಿಟ್ಟೆ, ಇನ್ ಏನ್ ಮಾಡೋದು, ಮುಂದಕ್ಕೆ ಏನಾದ್ರು ಮಾಡಕ್ ಆಗುತ್ತಾ ಇಲ್ಲ ಅನ್ನೋ ಒಂದು ಚಿಂತೆ ತಲೆಯಲ್ಲಿತ್ತು.
Taking pictures during COVID at home.
Okay.
The kids are around much more than otherwise. So, and I just put it down to a lazy teenager who cannot stand straight. But as I corrected her and said, listen, will you please stand straight and straighten your shoulders? She thought she was doing it, but clearly the photograph was saying otherwise.
So Anaisha, I mean, as you said, I mean, she was born with a lot of congenital issues, mainly of heart and lung. And due to that, she had a very prolonged hospitalization. So thanks to Manipal Hospital.
ನಮಸ್ಕಾರ, ನಾನು Doctor S Vidyadhara, spinal care surgeon, Manipal Hospital, ಹಳೆ ವಿಮಾನ ರಸ್ತೆ, ಬೆಂಗಳೂರು. ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಏನಿದೆ ಅದು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್, ಇವಾಗ ಫಾರ್ ಎಕ್ಸಾಂಪಲ್ ನಾನು ನಮ್ಮ ಸೀನಿಯರ್ ಸಿಟಿಸನ್ ಹನುಮಂತರಾಯಪ್ಪ ಮತ್ತು ಗಂಗಮ್ಮ ಅವರನ್ನು ಹೇಳ್ತಾ ಇದ್ದೀನಿ. ಸ್ಪೈನಲ್ ಫ್ರ್ಯಾಕ್ಚರ್ ಆ ಏಜಿಗಾದರೆ ಹೆಚ್ಚಿನವರು ಅಂದರೆ ಬೀಳೋದು ಏಳೋದು ಎಲ್ರಿಗೂ ಇರುತ್ತೆ, ನೋವಾಗುತ್ತೆ ಒಂದಿನ ಎರಡು ದಿನ, ಬಟ್ ಏಳಕ್ಕೆ ಆಗಲ್ಲ, ಬೆಡ್ ರಿಡನ್ ಆಗಿ ಹೋಗ್ತೀರಿ ಅಂದರೆ ಫ್ರ್ಯಾಕ್ಚರ್ ಇದೆ ಅಂತೇಳಿ ಅರ್ಥ. ಎಸ್ಪೆಷಲಿ ಬರೀ ಸೊಂಟ ನೋವು ಇರುತ್ತೆ, ಬೆಡ್ಡಲ್ಲಿ ಆ ಕಡೆ ಈ ಕಡೆ ಹೊರಳಾಡೋಕ್ಕೆ ಕಷ್ಟ ಆಗುತ್ತೆ. ಆವಾಗ ಎಕ್ಸ್ರೇ ಮಾಡಿಸ್ಕೊಂಡು MRI ಮಾಡಿಸ್ಕೊಂಡು, ಈಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ. ಬರೀ ಈಗ ಹಲ್ಲು ಫ್ರ್ಯಾಕ್ಚರ್ ಆದರೆ ಹೇಗೆ ಡ್ರಿಲ್ ಮಾಡಿ ನಾವು ಸಿಮೆಂಟ್ ಹಾಕ್ತೀವಿ, ಅದೇ ಥರ ಈ ಬೋನ್ಸಲ್ಲೂ ಸಿಮೆಂಟ್ ಹಾಕಿದರೆ ಇನ್ಸ್ಟೆಂಟ್ ನಿಮಗೆ ನೋವು ಕಡಿಮೆ ಆಗುತ್ತೆ, ಎದ್ದು ಅಡ್ಡಾಡ್ಬೋದು. ಇವಾಗ ಮುಂಚಿನ ಟೈಮಲ್ಲಿ ನೀವು ನೋಡಿರ್ಬೋದು, ಒಂದು ಕಾಲು ಫ್ರ್ಯಾಕ್ಚರ್ ಆದರೆ ಪಿನ್ ಹಾಕಿ ಮರಳು ಬ್ಯಾಗ್ ಹಾಕಿ ನಾವು ಕಟ್ಟಾಕ್ತಿದ್ವಿ 3 ತಿಂಗಳು. ಬಟ್ ಆ 98 ವರ್ಷಕ್ಕೆ ಆ ಥರ 3 ತಿಂಗಳು ಬೆಡ್ಡಲ್ಲಿಟ್ಟರೆ 30% ಜನ ಮೇಲೋಗೋದು ಗ್ಯಾರಂಟಿ. ಸೊ ಅದ್ರ ಬದಲಿಗೆ ಇವಾಗ ನಾವು ಆ ಸಿಮೆಂಟ್ ಹಾಕಿ ಆ ಬೋನನ್ನು ಫಿಕ್ಸ್ ಮಾಡಿದರೆ ಆ ಬೋನ್ ಹಂದಾಡಲ್ಲ, ನೋವು ಹೋಗ್ಬಿಡತ್ತೆ. ಅಟ್ಲೀಸ್ಟ್ 80-90% ನೋವು ವಿದಿನ್ 2 ಅವರ್ಸ್ ಮನುಷ್ಯ ನಡೆಯೋ ಹಂಗೆ ಮಾಡ್ತಾನೆ. Age is just a number. ಈಗ ಯಾರಾದರೂ ಇವಾಗ ನೀವೇ ನೋಡಿದ್ರು ನಾವು ಬಿದ್ದಾಗ ನಮಗೆ ಫ್ರ್ಯಾಕ್ಚರ್ ಆದರೆ ಎಲ್ರಿಗೂ ಮೂಮೆಂಟ್ is life. ಇವಾಗ ನಾವು ನಡಿಯೋಕ್ಕಾಗದಿದ್ರೆ ಏನ್ರಿ ಯೂಸ್ ಇದ್ದು? ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಿ ಇರಬೇಕಾ? ಅದೆಷ್ಟೇ ಹಣ ಇರಲಿ, 10 ಜನ ಕೆಲಸಕ್ಕೆ ಇಟ್ಕೊಂಡ್ರು ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ಚಂದ, ಮನುಷ್ಯನಿಗೆ ವ್ಯಾಲ್ಯೂ. ಬೆಡ್ ರಿಡನ್ ಆದರೆ it is not good. And ಈ ಫ್ರ್ಯಾಕ್ಚರ್ ಅನ್ನೋದು is a simple thing, fix ಮಾಡಿದರೆ ಸರಿ ಹೋಗುತ್ತೆ. ಸೊ ಈ ಬಲೂನ್ ಕೈಫೋಪ್ಲಾಸ್ಟಿ ಅನ್ನೋದು ನಾನು ಹೇಳಿದಂಗೆ ಯಾವಾಗಲೇ ನೀಡಲ್ಸ್ ಹಾಕಿ ಮಾಡುವಂಥದ್ದು. ಇದರಲ್ಲಿ ರೋಬೋಟಿಕ್ ಗೈಡೆನ್ಸಲ್ಲಿ ನಾವು ಹಾಕಿದರೆ ಆ ನೀಡಲ್ಸ್ ಎಸ್ಪೆಷಲಿ ಈಗ ತುಂಬ ದಪ್ಪ ಇರ್ತಾರೆ, ಇಲ್ಲ ತುಂಬ ಬೆನ್ನು ಗೂನಾಗಿರುತ್ತೆ, ಇಲ್ಲ ಫುಲ್ ವರ್ಟಿಬ್ರಾ ಕೊಲ್ಯಾಪ್ಸ್ ಆಗಿರುತ್ತೆ, ಅದರಲ್ಲಿ ಈ ನೀಡಲ್ ಹಾಕೋದು ಕಷ್ಟ ಆಗುತ್ತೆ ಆ ಇಮೇಜ್ ಇಂಟೆನ್ಸಿಫೈಯರ್ ಅಂತ ಹೇಳೋ ಮೆಷಿನಲ್ಲಿ. ಅದಕ್ಕೆ ಇವಾಗ ರೋಬೋಟಿಕ್ ಗೈಡೆನ್ಸಲ್ಲಿ it will accurately 3 dimensional real time image ಬಂದುಬಿಟ್ಟು ನಮಗೆ ಗೈಡ್ ಮಾಡುತ್ತೆ. ಆನಂತರ ನಾವು ಸಿಮೆಂಟ್ ಹಾಕಿದರೆ ಆಯಿತು. ಆ ಸಿಮೆಂಟ್ ಹಾಕಿದ ತಕ್ಷಣ ಪೇಷಂಟ್ ನಡೀತಾರೆ. ಇವಾಗ ನೀವಿಬ್ಬರನ್ನು ನೋಡಿದ್ರಿ 98 and 93 years. So ಇವತ್ತು ಅವ್ರಿಗೆ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು, ಆರಾಮಾಗಿದ್ದಾರೆ. ಇವರು ರಾಜೇಶ್ ಅಂತ ಹೇಳಿದ್ರು, ಅವರಿಗೆ ಬೆನ್ನಲ್ಲಿ ನೋವಿದ್ದು ನಾನು ಕತ್ತಲ್ಲಿ ಸರ್ಜರಿ ಮಾಡಿದ್ದೇನೆ ಹೇಳಿದ್ರಲ್ವ ಅವರು. ಅವ್ರದ್ದು ಬಂದ್ಬಿಟ್ಟು ಅವ್ರು ಬಂದದ್ದು ಬೆನ್ನು ಕಾಲು ಜೋಮ್ ಬರುತ್ತೆ ಅಂತೇಳಿ, ಕೈ ಅಪ್ಪರ್ ಬ್ಯಾಕಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ. ಲಂಬರ್ ಸ್ಪೈನ್ MRI ಮಾಡಿದರೆ ಏನೂ ನಾರ್ಮಲ್ ಇತ್ತು. ಬಟ್ ಆ ಸ್ಕ್ರೀನಿಂಗ್ MRI ಮೇಲೆ ನೋಡಿದರೆ ಸ್ಪೈನಲ್ ಕಾರ್ಡ್ 17 ಮಿಲಿಮೀಟ್ರ್ ಇರಬೇಕಾದದ್ದು 3 ಮಿಲಿಮೀಟ್ರ್ ಆಗಿದೆ. ಅಷ್ಟು ದೊಡ್ಡ ಡಿಸ್ಕ್ ಹೊರಗೆ ಬಂದು ಪ್ರೆಸ್ ಆಗ್ತಾ ಇತ್ತು. ಎಲ್ಲರೂ ಹೇಳ್ತಾರೆ ನೋವಾದರೆ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತೇಳಿ, ಅವರಿಗೆ ನೋವೇ ಇರಲಿಲ್ಲ ಕತ್ತಲ್ಲಿ, ಅಷ್ಟು ಪ್ರೆಸ್ ಆಗಿತ್ತು. ನಾವು ಅದರಿಂದಾಗಿ ಮೈಲೋಮಲೇಷಿಯಾ ಅಂದರೆ ಅದು ಸ್ಕ್ರೀನಿಂಗ್ MRI ಇತ್ತು. ನಾನು ಹೇಳಿದೆ, ಇಲ್ಲಪ್ಪ ನೀನು ಮತ್ತೆ ಕತ್ತಿದ್ದು ಡೀಟೇಲ್ಡ್ MRI ಮಾಡು ಮಣಿಪಾಲ್ ಹಾಸ್ಪಿಟ್ಲಲ್ಲಿ, ಯಾಕಂದರೆ ಅದರಲ್ಲಿ ಕ್ಲಿಯರ್ ಆಗಿ ಬರ್ತಾ ಇಲ್ಲ, ಓನ್ಲಿ ಒನ್ ಸೆಕ್ಷನ್ ಇದೆ. ಮಾಡಿ ನೋಡಿದರೆ it has become banana shape cord with myelomalacia, ಅಂದರೆ ಸ್ಪೈನಲ್ ಕಾರ್ಡಲ್ಲಿ ಆ ಪ್ರೆಷರಿಗೆ ನೀರು ತುಂಬಿಕೊಂಡಿತ್ತು.